ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರು ಭಕ್ತರನ್ನು ಯಾವ್ಯಾವ ರೀತಿ ಸೂಚನೆಯನ್ನು ಕೊಡ್ತಾರೆ, ನಾನಿದ್ದೀನಿ ಅನ್ನೋ ಹೇಳೋದಕ್ಕೆ, ನಾನಿದ್ದೀನಿ ನಿನ್ನ ಜೊತೆಗೆ, ಭಯಪಡಬೇಡ, ಎಂಥ ಕಷ್ಟ ಇದ್ದರೂ ನಾನು ನಿನ್ನ ಜೊತೆಗಿರುವಾಗ ನೀನು ಯಾಕೆ ಭಯಪಡ್ತೀಯಾ ಅನ್ನೋದಕ್ಕೆ ಬಹುಶಃ ತುಂಬ ಉದಾಹರಣೆಗಳನ್ನು ರಾಯರು ಸೂಚನೆಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗೆಯೇ ನನಗೆ ಬೈಂದೂರಿಂದ ಒಬ್ಬರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ ಅವರು, ತುಂಬ ದಿನದಿಂದ ನಿಮ್ಮ ಫೋನ್ ನಂಬರಿಗೋಸ್ಕರ ವೇಟ್ ಮಾಡಿದೆ ಅಮ್ಮ, ನಾನು ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೂ ಹಳೆಯ ವಿಡಿಯೋಕ್ಕೆ ಹೋಗ್ತೀನಿ. ಹಳೆಯ ವಿಡಿಯೋಕ್ಕೆ ಹೋದಾಗ ನಾನು ಕಾಲ್ ಮಾಡ್ತೀನಿ, ನೀವು ರಿಸೀವ್ ಮಾಡಿಲ್ಲ. ಆಗ ಏನು ಮಾಡ್ತೀನಿ, ರಾಯರ ಹತ್ರನೇ ಹೇಳ್ತೀನಿ, ರಾಯರೇ ಏನೋ ಅಮ್ಮನ ಹತ್ರ ಹೇಳ್ಕೋಬೇಕು ಅನ್ನಿಸ್ತಾ ಇದೆ ನನಗೆ, ಆದರೆ ನನಗೆ ಕಾಲೇ ಅವ್ರು ರಿಸೀವ್ ಮಾಡಿಲ್ಲ ಅಂತ. ನಾನೇ ಗುರುವಾರ ದಿವಸ ರಿಸೀವ್ ಮಾಡ್ತೀನಿ, ನಾನೇ ಮಾಡ್ತೀನಿ ಕಾಲ್. ನಾನು ಕಾಲ್ ಮಾಡಿದಾಗ ವಿಚಾರಿಸ್ತೀನಿ, ಏನಾಯಿತು ಕಂದ ಏನು ಅಂದಾಗ, ಪಾಪ ತುಂಬ ಕಷ್ಟ, ತುಂಬ ಸಾಲದಲ್ಲಿ ಬಿದ್ದು ಹೋಗ್ಬಿಟ್ರು. ಏನೋ ಒಂದು ಬಿಸ್ನೆಸ್ ಮಾಡಬೇಕಂತ ಹೋಗ್ತಾರೆ ಗಂಡ, ಆ ಬಿಸ್ನೆಸ್ಸಲ್ಲಿ ಲಾಸ್ ಕಂಡುಬಿಡ್ತಾರೆ. ಎಷ್ಟು ಲಾಸು ಅಂದರೆ ನನಗೆ ಹಣ ಕೇಳಿದ ತಕ್ಷಣ ನನಗೊಂಥರ ಮೈ ಜುಮ್ ಅನಿಸ್ಬಿಡ್ತು, ಅಷ್ಟು ಹೊತ್ಕೊಂಡಿದ್ದಾರೆ ಸಾಲದ ಹೊರೆನ. ಆದರೂ ನೋಡಿ, ಆದರೂ ಆ ಹೆಣ್ಮಗಳು ಹೇಳ್ತಾಳೆ, ನನಗೊಂದು ನಂಬಿಕೆ ಇದೆ, ನನ್ನ ರಾಯರು ನನ್ನ ಜೊತೆ ಇರ್ತಾರೆ, ಏನೋ ಒಂದು ಮಾಡ್ತಾರೆ ಅನ್ನೋ ನಂಬಿಕೆ ಖಂಡಿತವಾಗಿಯೂ ಇದೆಯಮ್ಮ ಅಂತಾರೆ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತಾರೆ, ತುಂಬ ದೂರ ಆಗುತ್ತೆ ಪಾಪ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತಾರೆ, ರಾಯರ ಮಠಕ್ಕೆ ಹೋಗಿ ಬರ್ತಾರೆ. ಆದರೆ ನೋಡಿ, ಇಲ್ಲಿ ಕೆಲವೊಂದು ಇದು ಅಂದರೆ ನಾವೆಲ್ಲ ಏನು ಮಾಡ್ತೇವೆ ಈಗ, MC date ಹತ್ತಿರ ಇದ್ದಾಗ ಒಂದು ವಾರ, ಒಂದು 3-4 ದಿವಸ ಭಯ ಇದ್ದಾಗಲೇ ಭಯ ಆಗಿಬಿಡುತ್ತೆ, ಅಯ್ಯೋ ದೇವಸ್ಥಾನಕ್ಕೆ ಹೋಗಬೇಕೋ ಬೇಡವೋ, ಹೋಗಬೇಕೋ ಬೇಡವೋ ಅಂತ. ಆದರೆ ಇವರು ರಾಯರ ಸ್ಮರಣೆಯನ್ನು ಮಾಡಿ, ನೋಡಪ್ಪ ಇವತ್ತು ಹೋಗಿ ಬರಬೇಕು ನಾನು ಅಂತೇಳಿ ಹೋದರೆ, ಆಶ್ಚರ್ಯ ಅಂದರೆ ದೇವರ ಆಶೀರ್ವಾದ ತಗೊಂಡು ಮನೆಗೆ ಬಂದ ಮೇಲೆ ಅವರು ಡೇಟ್ ಆಗ್ತಿದ್ರಂತೆ. ಇದು ನನಗೆ ರಾಯರು ಕೊಡ್ತಾ ಇರುವಂಥ ವರ ಅಮ್ಮ, ಇದು ಯಾವಾಗೂ ಹಾಗೆ ಅಮ್ಮ, ನನಗೆ ಎಷ್ಟು ಭಯಪಡುವಂಥ ಕೆಲಸನೇ ಇಲ್ಲ. ನಾನು ಮಠಕ್ಕೆ ಹೋಗಿ ಬಂದ ಮೇಲೆ ನನ್ನ ಡೇಟ್ ಆಗೋದಮ್ಮ, ಅಲ್ಲಿ ತನಕ ಆಗಲ್ಲ, ಆ ರೀತಿ ಸೂಚನೆ ಕೊಡ್ತಾರೆ. ಅಂದರೆ ನನ್ನ ಒಂದು ಪೂಜೆ ಏನಿದೆ ಸ್ವೀಕಾರ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ನನಗೊಂದು ಸೂಚನೆ ಅಮ್ಮ ಅಂತಾರೆ. ನಿಜ, ಇದು ತುಂಬ ಜನರಿಗೆ ಭಾಳ ವಿರಳ ಇದಾಗುವಂಥದ್ದು, ಅಂತಂತ ಒಬ್ಬೊಬ್ರಿಗೆ ಆಗುತ್ತೆ ಹೀಗೆ. ಅಂದರೆ ರಾಯರ ಸನ್ನಿಧಾನಕ್ಕೆ ಹೋಗಿ ದರ್ಶನ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮನೇಲಿ ಮುಗಿಸಿದ ಮೇಲೇ ಅವರು ಡೇಟ್ ಆಗುವಂಥ ಒಂದು ಇದು ಇದೆ. ತುಂಬ ಜನರಿಗೆ ಹೀಗೆ ಆಗಿದೆ, ನಾನು ನೋಡಿದ್ದೀನಿ, ಕೇಳಿದ್ದೀನಿ ಸಹಿತ.
ಹಾಗೆ ಇನ್ನೊಂದು ವಿಶೇಷ ಅಂದರೆ ನೋಡ್ರಿ, ಆ ಹೆಣ್ಣುಮಗಳಿಗೆ ರಾತ್ರಿ ಕನಸಲ್ಲಿ ರಾಯರು ಬರೋದು ಒಂದೇ ಅಲ್ಲ, ಭಾಳ ಚಿಂತೆಯನ್ನು ಮಾಡಿಕೊಂಡಿದ್ದಾಗ ನಿಮ್ಮ ಕಾರ್ಯಕ್ರಮ ನನ್ನ ಕನಸಲ್ಲಿ ಬರುತ್ತಮ್ಮ ಅಂತಾರೆ. ನಿಮ್ಮ ಕಾರ್ಯಕ್ರಮ, ನೀವು ಸಾಂತ್ವನ ಕೊಟ್ಟಂಥ ಕಾರ್ಯಕ್ರಮ, ನೀವು ಧೈರ್ಯ ಹೇಳುವಂಥ ಕಾರ್ಯಕ್ರಮ, ಅಥವಾ ಬೇರೆಯವ್ರು ಯಾರದ್ದೋ ಬಗ್ಗೆ ನೀವು ರಾಯರಲ್ಲಿ ನಂಬಿಕೆ ಇಡಿ ಅಂತ ಹೇಳಿದ ಕಾರ್ಯಕ್ರಮ ರಾತ್ರಿ ನನ್ನ ಕನಸಲ್ಲಿ ಕೇಳಿಸ್ತಾರಮ್ಮ ನನ್ನ ರಾಯರು. ಇನ್ನೇನು ಸೂಚನೆ ಕೊಡಬೇಕು ರಾಯರು ಅಂತ ಕೇಳಿದ್ದೆ ನಾನು. ಇನ್ನೇನು ಸೂಚನೆ ಕೊಡಬೇಕಮ್ಮ? ಇಲ್ಲಮ್ಮ, ನಿಜವಾಗಿಯೂ ರಾಯರು ಇದ್ದಾರೆ ಅಂತ ನಂಗೆ ಗೊತ್ತು, ಆದರೆ ತುಂಬ ತೊಂದರೆ ತೊಡಕುಗಳು ಜಾಸ್ತಿ ಇದೆ ಆ ಹೆಣ್ಮಗಳಿಗೆ. ಸಿಗುವಂಥ ಆಸ್ತಿಯಲ್ಲಿ ತೊಂದರೆ ತೊಡಕುಗಳಿದೆ. ಏನೋ ಆಸ್ತಿ ಸಿಕ್ಕಿಬಿಟ್ರೆ ಆ ಹೆಣ್ಮಗಳಿಗೆ ಬಹುಶಃ ಏನೋ ಒಂದು ಆಸರೆ ಆಗುತ್ತೆ. ಅದು ಸ್ವಲ್ಪ ತೊಡಕುಗಳಿದೆ. ಅದಕ್ಕೆ ನಾನು ಹೇಳಿದೆ, ಆ ತೊಡಕುಗಳನ್ನೆಲ್ಲ ನಿವಾರಣೆ ಮಾಡ್ತಾರೆ ರಾಯರು, ಯಾಕೆ ಹೆದರ್ತೀಯ ಅಂತ. ಇಲ್ಲಮ್ಮ, ಹೆದರ್ತಾ ಇಲ್ಲ, ರಾಯರಿದ್ದಾರೆ ಅನ್ನೋ ನಂಬಿಕೆ ಖಂಡಿತವಾಗಿಯೂ ಇದೆಯಮ್ಮ ನನಗೆ. ನಾನು ರಾಯರ ಪೂಜೆ ಪುರಸ್ಕಾರಗಳನ್ನು ಮಾಡ್ತೀನಮ್ಮ, ರಾಯರು ಈ ರೀತಿಯೆಲ್ಲ ಸೂಚನೆ ಕೊಡುವಾಗ ಖಂಡಿತ ರಾಯರಿದ್ದಾರೆ ಅಲ್ವೇನಮ್ಮ ಅಂತಾರೆ. ಖಂಡಿತ ರಾಯರಿದ್ದಾರೆ, ಖಂಡಿತ ರಾಯರು ಇರೋದಕ್ಕೆ ಇಷ್ಟು ಧೈರ್ಯ, ಇಷ್ಟು ದೊಡ್ಡ ಮೊತ್ತದ ಸಾಲ ತಲೆ ಮೇಲೆ ಹೊತ್ತರೂ ಸಹಿತ ಇವತ್ತು ನೀವು ಇದೀರಿ ಅಂದರೆ ರಾಯರು ನಿಮ್ಮ ಬೆನ್ನಿಂದೆ ಇದ್ದಾರೆ ಅಂತ ಲೆಕ್ಕ. ಇದು ಖಂಡಿತಮ್ಮ. ಇದು ನಿಮ್ಮ ಫೋನಿಗೆ ಸಹಿತ ಹಾಗೆ ನಾನು ಅಮ್ಮನ ಹತ್ರ ಮಾತಾಡಬೇಕು, ಮಾತಾಡಿದಾಗ ಏನೋ ಸಮಾಧಾನ ಆಗುತ್ತೆ, ಸಮಾಧಾನ ಮಾಡ್ತಾರೆ ನನಗೆ. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನು ಕಾಲ್ ಮಾಡಿ ರಿಸೀವ್ ಮಾಡಿಲ್ಲ, ಅವ್ರು ಇವತ್ತು ಕಾಲ್ ಮಾಡುವಂಗೆ ಮಾಡಬೇಕು ಅಂತ ರಾಯರ ಹತ್ರ ನಿಂತು ಬೇಡ್ಕೊಂಡಿದ್ದೆ ಅಮ್ಮ. ಅದೇ ಲೆಕ್ಕದ ಪ್ರಕಾರ ನೀವೇ ನನಗೆ ಕಾಲ್ ಮಾಡಿದ್ರಿ ಅಮ್ಮ ಅಂತ. ಅದಕ್ಕೆ ನಾನು ಹೇಳಿದೆ, ತುಂಬ ಸಾಲಗಳಿದೆ ಪಾಪ, ಎದ್ದೇಳೋಕ್ಕೆ ಕಷ್ಟ ಆಗುತ್ತೆ ಆ ಹೆಣ್ಮಕ್ಳಿಗೆ. 2 ಮಕ್ಕಳಿದ್ದಾರೆ ಮತ್ತು ಬೇರೆ ಆಗಿ ಸಣ್ಣ ಏಜಲ್ಲೇ ಮದುವೆ ಆಗ್ತಾರೆ, ಮದುವೆ ಆಗಿ 18 ವರ್ಷಕ್ಕೆ ಮದುವೆ ಆಗುತ್ತೆ ಪಾಪ. ಈಗ 8ನೇ ಕ್ಲಾಸ್ ಹುಡುಗ ಇದ್ದಾನೆ, ಮತ್ತೊಂದು ಹುಡುಗಿ ಇದ್ದಾಳೆ. ತುಂಬ ನಿಭಾಯಿಸ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಹೇಳಿದೆ ನಾನು, ರಾಯರಿದ್ದಾರೆ, ಹೆದರುವಂಥದ್ದು ಏನೂ ಬೇಡ, ಏನೋ ತೊಗೊಂಡು ಹೋಗ್ತಾರೆ. ಹಾಗೆ ಒಂದೇ ಸಲ ಅಷ್ಟೆಲ್ಲ ಇದು ನಿಭಾಯಿಸ್ಬೇಕಂದ್ರೂ ರಾಯರು ಸ್ವಲ್ಪ ಯೋಚನೆ ಮಾಡಬೇಕು, ನಿಮಗೆ ಯಾವ ಮೂಲ ಕೊಡಬೇಕು, ಯಾವ ಮೂಲದಿಂದ ಬರಬೇಕು ಅದು ಅನ್ನೋದನ್ನೆಲ್ಲ ಯೋಚನೆ ಮಾಡ್ತಾರೆ ರಾಯರು. ಹಾಗಾಗಿ ನೀ ರಾಯರನ್ನು ನಂಬಿದ್ದೆ ಅಲ್ವಾ, ರಾಯರನ್ನು ನಂಬಿದ ಮೇಲೆ ರಾಯರ ಕೈ ಬಿಡಲ್ಲ ಅನ್ನುವ ನಿನ್ನ ಆತ್ಮವಿಶ್ವಾಸನೇ ನಿನ್ನ ಕೈ ಹಿಡಿದು ನಡೆಸುತ್ತೆ ಪುಟ್ಟ ಅಂತ ಅಂದೆ. ಅವಾಗ ಹೇಳಿದ್ನಿಲ್ಲಮ್ಮ, ಫೋನ್ ಮಾಡ್ತಾ ಇರಿ ಅಮ್ಮ, ಏನೋ ಒಂಥರ ಸಮಾಧಾನ ಆಗುತ್ತಮ್ಮ ಅಂತ. ಖಂಡಿತ ಮಾಡ್ತೀನಿ ಪುಟ್ಟ, ನನಗೆ ಹೀಗೆಲ್ಲ ಶಾಲೆಗೂ ಸ್ಕೂಲಿಗೆ ಇಲ್ಲಿಗೆಲ್ಲ ಹೋಗೋ ಕಾರಣದಿಂದ ನಂಗೆ ಕಾಲ್ ರಿಸೀವ್ ಮಾಡೋದು ಕಷ್ಟ ಆಗುತ್ತೆ. ಮಾತಾಡಬೇಕು ಅಂದಾಗ ವಾಯ್ಸ್ ಮೆಸೇಜ್ ಹಾಕು, ಅದಕ್ಕೆ ನಾನು ವಾಯ್ಸ್ ಮೆಸೇಜ್ ಹಾಕ್ತೀನಿ, ಆಗ ನಾವಿಬ್ಬರೂ ಮಾತಾಡ್ದಂಗೆ ಆಗುತ್ತೆ ಅಂತಲೂ ಸಹಿತ ಹೇಳಿದ್ದೆ. ನೋಡಿ, ರಾಯರು ಯಾವ್ಯಾವ ರೀತಿ ಸೂಚನೆ ಕೊಡೋದು, ಇದು ಹೊಸ ಸೂಚನೆ ನನಗೆ. ನಾನು ಹಾಗಂತೇಳಿ ತುಂಬ ಜನರ ಕನಸಲ್ಲಿ ನಾನು ಹೋಗಿದ್ದೀನಿ ಅಂತ ಸಹಿತ ಹೇಳಿದ್ದಾರೆ ತುಂಬ ಜನ. ನೋವಲ್ಲಿ ಇದ್ದಾಗ ಒಬ್ಬರಂತೂ ತುಂಬ ಅಳ್ತಾ ಇದ್ರಂತೆ, ರಾತ್ರಿ ಇಡೀ ಅಳ್ತಾ ಇದ್ದರು. ರಾಯರ ಹೆಸರು ಹೇಳಿ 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 ಅಳ್ತಾರೆ, ಅಲ್ಲೇ ಕಣ್ಮುಚ್ಚಿದ್ದಾರೆ. ಆಗ ನಾನು ಹೋಗಿದ್ದೀನಿ ಅವ್ರ ಕನಸಲ್ಲಿ ಹೋಗಿ ಸಮಾಧಾನ ಮಾಡ್ತಾ ಇದ್ದೀನಿ ಅಂತ. ರಾಯರಿದ್ದಾರೆ, ಯಾಕೆ ಆ ರೀತಿ ಅಳ್ತೀಯಾ ಅಂಥೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ಅಮ್ಮ ರಾಯರು ನಿಮ್ಮ ತಾನು ಬರಲಿಲ್ಲ, ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ ಅಂತ. ಇದು ನಾನು ಒಬ್ಬಳೇ ಅಂತಲ್ಲ, ರಾಯರ ಭಕ್ತರು ಹೆಚ್ಚಾಗಿ ರಾಯರ ಭಕ್ತರ ಕನಸಲ್ಲಿ ರಾಯರ ಭಕ್ತರೇ ಹೋಗ್ತಾರೆ.
ತುಂಬ ಸಲ ಹೇಳಿ ಹೇಳಿ ತುಂಬ ಜನ ಹೇಳಿದ್ದಾರೆ ನನಗೆ, ನೀವು ಬಂದರೆ ಅಮ್ಮ ನನ್ನ ಕನಸಲ್ಲಿ, ನೀವು ಬಂದರೆ ಅಮ್ಮ ಅಂತ. ಹಾಗಾಗಿ ರಾಯರು ನಾನಾ ರೂಪದಲ್ಲಿ ಸೂಚನೆಯನ್ನು ಕೊಡ್ತಾರೆ, ಜೊತೆಗೆ ನನ್ನ ಕಾರ್ಯಕ್ರಮ ರೂಪದಲ್ಲಿ ಕೊಡ್ತಾರೆ ಅಂದಾಗ ಬಹುಶಃ ನಂಗೆ ಒಂದೊಂದು ಸಲ ಹೆಮ್ಮೆ ಅನಿಸಿತ್ತು. ನಾನು ಈಗಲ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ಲೈಕ್ಗಳು ಬರೋದು, ಅದು ಬರೋದಿಲ್ಲ ಈಗ. ಆಮೇಲೆ ಕಮೆಂಟ್ಗಳು ತುಂಬ ಬರೋದು. ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ ತಕ್ಷಣ ಸಾರಿ ಮೇಡಮ್ ಬೇಜಾರು ಮಾಡ್ಕೋಬೇಡಿ, ಕೆಲವರು ಒತ್ತಡಕ್ಕೆ ಸಿಕ್ಕಾಕ್ಕೊಂಡು ಇರ್ತೀವಿ ಅಂತ ಹೇಳ್ತಾರೆ. ಅದು ಯಾಕೆ ಹಂಗೆ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ನನಗಂತೂ. ಯಾಕೆ ನಮಗೊಂದು ಲೈಕು ಒಂದು ಇದು ಕೊಟ್ಟರೆ ನಾವು ನಿಮ್ಮ ಹೆಸರಲ್ಲಿ ಏನೋ ದುಡಿಮೆ ತಿಂತೀವಿ ಅನ್ನೋ ಆಸೆ ನಮಗಿರುತ್ತೆ. ಅದು ಯಾಕೆ ಕೊಡೋದಿಲ್ಲೋ, ಯಾಕೆ ಮಾಡೋದಿಲ್ಲೋ, ಪಾಪ ಅದು ಯಾಕೆ ಹಂಗೆ ಆಗತ್ತೆ ಅವರಿಗೆ, ಯಾರು ಹಂಗೆ ಹೇಳ್ತಾರೆ ಅನ್ನೋದು ಸಹಿತ ಗೊತ್ತಾಗಲ್ಲ. ಇರಲಿ ಬಿಡಿ. ಮೊನ್ನೆ ಒಂದು ಹೆಣ್ಮಗಳು ಹಾಕಿದ್ಲು, ಬೇಜಾರು ಮಾಡ್ಕೋಬೇಡಿ ಅಮ್ಮ ಕಮೆಂಟ್ ಇಲ್ಲ ಅಂತ, ರಾಯರಿದ್ದಾರೆ ಯಾಕೆ ಹೆದರ್ತೀರಿ ನೀವು ಅಂತ ಸಹಿತ ಒಂದು ಹೆಣ್ಮಗಳು, ರಾಯರು ಭಕ್ತರು, ರಾಯರ ಮಗಳು ಅಂತ ಹೇಳ್ತೇವೆ ನಾವು ಯಾವಾಗಲೂ ಅವಳಿಗೆ. ಅವರು ಕಾಲ್ ಮಾಡಿದ್ಲು ನನಗೆ, ಕಾಲ್ ಮಾಡಿ ಭಯ ಪಡಬೇಡಿ ಅಮ್ಮ, ರಾಯರಿದ್ದಾರೆ ಯಾಕೆ ಹೆದರ್ತೀರಿ, ನಮ್ಮದೆಲ್ಲ ಕಮೆಂಟ್ ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ನಾವು ಕಾರ್ಯಕ್ರಮ ನೋಡ್ತೀವಿ, ಲೈಕ್ ಕೊಡ್ತೀವಿ, ನೀವು ಯಾಕೆ ಬೇಜಾರು ಮಾಡ್ಕೋತೀರಿ ಅಂತ ಸಹಿತ ಹೇಳಿದರು. ಅಂಥದ್ರಲ್ಲಿ ನನ್ನ ಕಾರ್ಯಕ್ರಮ ಒಂದು ಹೆಣ್ಣುಮಗಳ ಕನಸಲ್ಲಿ ಬರುತ್ತೆ, ಅದನ್ನು ನನ್ನ ರಾಯರು ಕೊಟ್ಟಿದ್ದು, ನನ್ನ ರಾಯರನ್ನ ಎಚ್ಚರಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಕಾರ್ಯಕ್ರಮ ಬರ್ತಾ ಇದೆ ಅಂತೇಳಿ ಎಚ್ಚರಿಸ್ತಾ ಇದ್ದಾರೆ ಅಂದಾಗ ಆವಾಗ ಖುಷಿ ಆಗುತ್ತೆ, ಅಯ್ಯೋ ದೇವರೇ ಈ ಲೈಕು ಕಮೆಂಟು ಅಂತೀನಲ್ವ ನಾನು ಅಂತ ಅನಿಸುತ್ತೆ. ಆದರೆ ಅದೂ ಬೇಕು ನಮಗೆ, ಅದೂ ಬೇಕು. ನಾನು ಹೇಳೋದೊಂದೇ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತಾರೆ. ಬಹುಶಃ ಅದರಲ್ಲಿ ಏನಾದರೂ ಒಂದು ಸ್ವಲ್ಪ ಸಿಗಬಹುದು ನಮಗೆ, ಅದು ರಾಯರು ಮತ್ತು ನಿಮ್ಗಳಿಂದ ನಮಗೆ ಸಿಗುವಂಥ ಪ್ರಸಾದ ಅಂತಲೂ ಅನ್ನಬಹುದು. ಹಾಗಾಗಿ ದಯವಿಟ್ಟು ಎಲ್ಲರೂ ನನ್ನ ಕಾರ್ಯಕ್ರಮವನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.